ಇವತ್ತು ಕಲ್ಕುಂಟೆ ಗ್ರಾಮ ಪಂಚಾಯಿತಿಗೆ, ಇದು ಹನುಗೊಂಡಳ್ಳಿ ಹೋಬಳಿ ಕಲ್ಕುಂಟೆ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ಚುನಾವಣೆ ನಡೆಯಿತು. ಇಲ್ಲಿ 2A ವರ್ಗಕ್ಕೆ ಮೀಸಲಾಗಿತ್ತು ಈ ಸ್ಥಾನ. ಈ ಸ್ಥಾನ 2A ವರ್ಗಕ್ಕೆ ಮೀಸಲಾಗಿತ್ತು. ಈ ಮೀಸಲಾಗಿದ್ದ ಕಾರಣ, ಹಿಂದೆ ಇದ್ದ ಅಧ್ಯಕ್ಷರು ರಿಸೈನ್ ಮಾಡಿದ್ದ ಕಾರಣ ಇವತ್ತು ಚುನಾವಣೆ ನಡೆಯಿತು. ಚುನಾವಣೆ ನಡೆದಾಗ ಇಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾದ ಚೈತ್ರ ಸುಬ್ರಹ್ಮಣ್ಯವರು ಅರಳಿ ಅವರು ಅತಿ ಹೆಚ್ಚಿನ ಮತಗಳಿಂದ ಜಯಶೀಲರಾಗಿ ಅಧಿಕ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಈ ಹನುಗೊಂಡಳ್ಳಿ ಹೋಬಳಿ ಪರವಾಗಿ, ಹೊಸಕೋಟೆ ತಾಲೂಕು ಪರವಾಗಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ನಾನು, ಆಮೇಲೆ ಮೇಲಾಗಿ ಶರತ್ ಬಚ್ಚೇಗೌಡರ ಪರವಾಗಿ ಅವರಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಟೋಟಲ್ ಇಲ್ಲಿ ಸದಸ್ಯರು ಇದ್ದಿದ್ದು ಕಡಿಮೆ ಇದ್ದಿದ್ರು ಕಾಂಗ್ರೆಸ್ನವರು, ಕಾಂಗ್ರೆಸ್ ಬೆಂಬಲಿತರು.
ಹಾಂ.
ಬಟ್ ಆದ್ರೂ ಇವತ್ತು ಕಾಂಗ್ರೆಸ್ ಅಧ್ಯಕ್ಷ ಆಯ್ಕೆ ಆಗಿದ್ದಾರೆ ಅಂತಂದ್ರೆ ಎಷ್ಟು ಜನ ಸೇರ್ಪಡೆ ಆಗಿದ್ದಾರೆ?
ಸ್ವಯಂಕೃತ ಅಪರಾಧಗಳು ಸರ್. ನಾನೇ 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 ಅಂದರೆ ನಾನೇ ಅನ್ನೋದಕ್ಕೆ ಇವತ್ತು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ. ನಾನೇ ಅನ್ನೋದು ಬಿಟ್ಟು ನಾವು ಅಂದರೆ ರಾಜಕಾರಣದಲ್ಲಿ ನಾನು ಉಳ್ಕೊಂತೀನಿ, ನಾವು ಉಳ್ಕೊಂತೀವಿ. ಈ ನಾನೇ ಅನ್ನೋದಕ್ಕೆ ಇವತ್ತು ಈ ಕಲ್ಕುಂಟೆ ಗ್ರಾಮ ಪಂಚಾಯತಿ ಸದಸ್ಯರು ಉತ್ತರ ಕೊಟ್ಟವ್ರೆ, ಫಲಿತಾಂಶದ ಉತ್ತರ ಕೊಟ್ಟಿರೋದು ನಾನೇ ನಾನೇ ಅನ್ನೋದಕ್ಕೆ ಇದು ಉತ್ತಮ ಇದು. ಈವನ್ ನಾನು ಒಬ್ಬ ಕಾಂಗ್ರೆಸ್ ಪಕ್ಷ ಪ್ರಮುಖನಾಗಿ ಹೇಳೋದು ಅಂತಂದರೆ, ನಾನು ಆ ರೀತಿ ನಡ್ಕೊಂಡ್ರೆ ನನಗೂ ಇದೇ ರೀತಿ ಶಿಕ್ಷೆ ಕೊಡ್ತಾರೆ, ನಮ್ಮ ಮತದಾರ ಬಂಧುಗಳು ಇದೇ ಥರ ಶಿಕ್ಷೆ ಕೊಡ್ತಾರೆ, ನಮ್ಮ ಮೆಂಬರ್ಗಳು ಇದೇ ಥರ ಶಿಕ್ಷೆ ಕೊಡ್ತಾರೆ. ನಾನೇ ಅನ್ನೋದು ಬಿಟ್ಟು ನಾವು ಅಂದರೆ 2 ದಿನ ಬಾಳ್ಕೆ ಬರ್ತೀವಿ ರಾಜಕಾರಣದಲ್ಲಿ. ನಾನೇ ಅಂದಿದ್ದಕ್ಕೆ ಇವತ್ತು ಇಲ್ಲಿ ಇದು ಒಂದು ನಿರ್ದಿಷ್ಟವಾದ ಉತ್ತರ ಕೊಟ್ಟವ್ರೆ ಇಲ್ಲಿ 12 ಜನ ಮೆಂಬರ್ಸು.
ಓಕೆ, ನೂತನ ಅಧ್ಯಕ್ಷರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೂತನ ಅಧ್ಯಕ್ಷರಿದ್ದಾರೆ ನಮ್ಮ ಕಮಲಮ್ಮ ಅಲ್ಲಮ್ಮ, ನೀವು ಉಪಾಧ್ಯಕ್ಷ ಬರ್ರಿ. ಅಲ್ಲ ಅಲ್ಲ ಅಲ್ಲ, ಇವರು ಕಮಲಮ್ಮ ಅಂತ ಇವರು ಹಾಲಿ ಉಪಾಧ್ಯಕ್ಷರು, ಇವರು ಅಧ್ಯಕ್ಷರು. ಅವರಿಗೆ ನಾನು ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನಂತಂದರೆ, ಇಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ, ಬೋರ್ಡ್ ಚೇರ್ಮನ್ರಿದ್ದಾರೆ. ಈಗ ಇನ್ನು ಉಳಿದಂಥ 10-12 ತಿಂಗಳ ಅವಧಿಯಲ್ಲಿ ಇಲ್ಲಿ ಈಗ ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಎಲ್ಲ ಗ್ರಾಮಗಳಲ್ಲೂ ಆಶ್ರಯ ಯೋಜನೆಯಲ್ಲಿ ಎಲ್ರಿಗೂ ಅರ್ಹ ಫಲಾನುಭವಿ ಬಡವರಿಗೆ ಸೈಟ್ಗಳು ಕೊಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ರು. ಎಲ್ಲ ಊರಲ್ಲೂ ಖಾತೆ ಪಾಣಿಗಳೆಲ್ಲ ಬಂದಾಗಿದೆ. ಆ ಬಡವರಿಗೆ ಆಶ್ರಯದಲ್ಲಿ ಹಕ್ಕುಪತ್ರ ಕೊಡೋಂಥ ಭಾಗ್ಯ ಚೈತ್ರ ಮತ್ತು ಕಮಲಮ್ಮನವ್ರಿಗೆ ಬಂದಿದೆ. ಆ ಅದೃಷ್ಟ ಎಲ್ರಿಗೂ ಬರಲ್ಲ. ಇದು ಅದು ನೋಡಿ, ಯಾರ್ಯಾರೋ ಇಲ್ಲಿ ಅಧ್ಯಕ್ಷರಾಗಿ ಹೋಗೋರು, ಮರಿಯಣ್ಣ ಅಧ್ಯಕ್ಷರಾಗಿದ್ದರು. ಅವ್ರು ಒಂದೇ ಮಾತು ಹೇಳಿದ್ದು, ಅಣ್ಣ ನಾನು ಸುಬ್ರಹ್ಮಣ್ಯನ ಅಧ್ಯಕ್ಷರು ಮಾಡ್ಬೇಕು ಅಷ್ಟೇ, ನಾನು ಮಾತು ಕೊಟ್ಟಿದ್ದೀನಿ, ನಾನು ನಡ್ಕೊಂತೀನಿ ಇಷ್ಟೇ. ನೋಡು, ಇವರು ಹಿರಿಯರು, ಯಾರು ಮರಿಯಣ್ಣವರು, ಇವರು ಕಲ್ಕುಂಟೆ ಅವರು ಹಿರಿಯರು. ಅವ್ರು ಒಂದೇ ಮಾತು ಹೇಳಿದ್ದು, ಅಣ್ಣ ನಾನು ಸುಬ್ರಹ್ಮಣ್ಯಗೆ ಮಾತು ಕೊಟ್ಟಿದ್ದೀನಿ, ಸುಬ್ರಹ್ಮಣ್ಯನ ಅಧ್ಯಕ್ಷರು ಮಾಡಬೇಕು. ಆ ಥರ ಆಗಿದೆ. ಇವರು ಮೇಡಮ್ ಅವರು ಅರಳಿ ಗ್ರಾಮ ಪಂಚಾಯತ್ ಸದಸ್ಯರು. ಈಗ ಅರಳಿ ಗ್ರಾಮದಲ್ಲೂ 10 ಎಕರೆ ಆಶ್ರಯಕ್ಕೆ ಮೀಸಲಿಟ್ಟಿದ್ವಿ. ಅಲ್ಲಿ ಅದು ಒಂದು ವಸತಿ ಕಾಲೇಜಿಗೆ 10 ಎಕರೆ ಮಂಜೂರು ಮಾಡಿಸಿದ್ದಾರೆ ಶಾಸಕರು. 10 ಎಕರೆ ಆಶ್ರಯ ಯೋಜನೆಯಲ್ಲಿ ಮಾಡಿಸಿದ್ದಾರೆ. ಬ್ಯಾಲಹಳ್ಳಿಯಲ್ಲಿ ಈಗ ಆಲ್ರೆಡಿ 32 ಸೈಟು ಪ್ರಕ್ರಿಯೆ ನಡೀತಾ ಇದೆ ಕೊಡೋದಕ್ಕೆ. ಇನ್ನು 2 ಎಕರೆ ಕೊಡೋ ಹಂತದಲ್ಲಿದೆ, ಆಶ್ರಯಕ್ಕೆ ಮಂಜೂರಾಗಿದೆ. ಅದೇ ರೀತಿ ನಾರಾಯಣಕೆರೆಯಲ್ಲಿ 2 ಎಕರೆ ಆಗಿದೆ. ಈಗ ನನ್ನ ಲೆಕ್ಕಾಚಾರ ಇಲ್ಲಿ ಕನಿಷ್ಠ 600ರಿಂದ 700 ಜನಕ್ಕೆ ಎಲಿಜಿಬಲ್ ಇರೋರಿಗೆ ನಾವು ಹಕ್ಕುಪತ್ರಗಳು ಕೊಡೋಂಥ ಕಾರ್ಯಕ್ರಮ ಇನ್ನು 3-4 ತಿಂಗಳಲ್ಲಿ ಮುಗಿಸ್ಕೊಡ್ತೀವಿ.
ಮೊದ್ಲಿಗೆ ನಮ್ಮ ಊರಿನ ಜನರಿಗೆ ಧನ್ಯವಾದ ಹೇಳ್ತೀನಿ. ಅವರು ವೋಟ್ ಮಾಡಿ ಇಲ್ಲಿವರೆಗೂ ನನ್ನನ್ನು ಕಳಿಸಿ ಇದು ಮಾಡಿದ್ದಾರೆ. ಮತ್ತೆ ನಮ್ಮ ಶರತ್ ಅಣ್ಣ ಮತ್ತೆ ಪ್ರಕಾಶ್ ಅಣ್ಣ ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಎಲ್ಲ ಮುಖಂಡರಿಗೂ ನಾನು ಧನ್ಯವಾದ ಹೇಳ್ತೀನಿ. ಮುಂದೆ ಏನು ನನ್ನ ಕರ್ತವ್ಯ ಇದೆಯೋ ನಾನು ಅದನ್ನು ಪಾಲಿಸ್ಕೊಂಡು ಹೋಗ್ತೀನಿ. ನಾನು ತುಂಬ thanks ನನ್ಗೆ ಹೇಳಕ್ಕೆ.
ನಮ್ಮಲ್ಲಿರ್ತಕ್ಕಂಥ ಒಂದು ಒಗ್ಗಟ್ಟು ಏನು ಒಂದು 10 ದಿನಗಳಿಂದ ಏನು ನಮ್ಮ ಈಗ ತಾನೇ ಅಧ್ಯಕ್ಷರಾಗಿದ್ದಾರೆ, ಅವರ ಮಾವ ಸಿದ್ದಪ್ಪ ಅಂತಿದ್ದರು, ಅವರು ಸೊಸೆಯಮ್ಮ. ಬಟ್ ಅವರು ಈ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಹಳವಾಗಿ ದುಡಿದಿದ್ರು. ಆ ಒಂದು ದುಡಿದಿರೋ ಒಂದು ಪರಿಣಾಮವಾಗಿ ಅವರು ಸೊಸೆಗೆ ಇವತ್ತು ಅಧಿಕಾರ ಬಂದಿದೆ ಅಂತ ಅಂದರೆ ತಪ್ಪಾಗಲಾರ್ದು. ಹಾಗೆಯೇ ನಮ್ಮಲ್ಲಿರ್ತಕ್ಕಂಥ ಈಗಿನ ನಮ್ಮ ಯುವಕರೇನಿದ್ದಾರೆ ಅವ್ರ ಜೊತೆಗೆ ಈಗ ಹೊಸದಾಗಿ ನಮ್ಮ ಬಂದಿರತಕ್ಕಂಥ ಅಧ್ಯಕ್ಷರು ಮತ್ತು ಏನು ನಮ್ಮ ಬೇಲಹಳ್ಳಿ ಗ್ರಾಮದ ಉಪಾಧ್ಯಕ್ಷರು ಕಮಲಮ್ಮನವರು, ಇವರೆಲ್ಲ ಯುವಕರು. ಏನೀಗ ಇರ್ತಕ್ಕಂಥ ನಮ್ಮ ಯುವಕರು ಇಡೀ ಹೊಸಕೋಟೆ ತಾಲೂಕಿನ ಆಡಳಿತನ ಮಾಡ್ತಕ್ಕಂಥ ಒಂದು ಶ್ರದ್ಧೆ ಭಕ್ತಿ ಇಟ್ಕೊಂಡು ಇವತ್ತು ಈ ಒಂದು ಪಂಚಾಯಿತಿ ಕೈವಶ ಆಗೋದಕ್ಕೆ ನಿಜ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಬಚ್ಚೇಗೌಡರ ಒಂದು ಕೆಲಸ ಕಾರ್ಯಗಳು ಮತ್ತು ಶರತ್ ಬಚ್ಚೇಗೌಡರ ಅಭಿವೃದ್ಧಿಗಳನ್ನ ಮೆಚ್ಚಿ ಇನ್ನೂ ಹಲವಾರು ಗ್ರಾಮ ಪಂಚಾಯಿತಿಗಳು ಕೈವಶ ಆಗೋಂಥ ಇರೋದ್ರಿಂದ ಈ ಒಂದು ಕಲ್ಕುಂಟೆ ರಂಗನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯ ಕೆಲಸ ಕಾರ್ಯಗಳಾಗಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ.